ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘದ ವತಿಯಿಂದ ಆಗಸ್ಟ್ ಹದಿಮೂರರಿಂದ ಆಗಸ್ಟ್ ಹದಿನೇಳರವರೆಗೆ ಕಾರವಾರದ ಇಸ್ಕಾನ್ ಮಂದಿರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ನಡೆಯಲಿದೆ ಎಂದು ಮಂದಿರದ ವ್ಯವಸ್ಥಾಪಕ ಗೋವಿಂದ್ ದತ್ತ ದಾಸ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳಿಗಾಗಿ ನಾಟ್ಯ, ಪೇಂಟಿಂಗ್, ಭಾಷಣ, ಭಜನೆ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಅಲ್ಲದೆ ಕೃಷ್ಣವೇಷ ಸ್ಪರ್ಧೆ ಕೂಡ ಇದ್ದು ಆಸಕ್ತರು ಭಾಗವಹಿಸಬಹುದು ಎಂದರು. ಮಂದಿರದಲ್ಲಿ ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೂ ಆರತಿ, ಕೀರ್ತನೆ, ಕೃಷ್ಣಕಥೆ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ. ಆಗಸ್ಟ್ ಹದಿನಾರರಂದು ಬೆಳಿಗ್ಗೆ ಐದರಿಂದ ಎಂಟು ಗಂಟೆಯವರೆಗೆ ಮಂಗಳಾರತಿ, ತುಳಸಿ ಆರತಿ, ಜಪ, ದರ್ಶನ, ಗುರುಪೂಜಾ, ಹತ್ತು ಗಂಟೆಗೆ ಕೃಷ್ಣಕಥೆ, ಸಂಜೆ ಐದಕ್ಕೆ ಕೀರ್ತನೆ, ಅಭಿಷೇಕ, ನಾಟ್ಯಲೀಲಾ, ಆರತಿ ನಡೆಯಲಿದೆ. ಆಗಸ್ಟ್ ಹದಿನೇಳರಂದು ಅಭಿಷೇಕ, ಗುಣಗೌರವ, ಪುಷ್ಪಾಂಜಲಿ, ಆರತಿ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ ಎಂದರು.
ಮೂರು ದಿನ ಶ್ರೀಕೃಷ್ಣ ಕಥಾ, ಸಂಜೆಗೆ ಆರೂವರೆಗೆ ಆರತಿ, ಆ ಆರು ಮುಕ್ಕಾಲಿಗೆ ಕೃಷ್ಣ ಕಥಾ, ಎಂಟು ಮುಕ್ಕಾಲಿಗೆ ಎಲ್ಲವರಿಗೆ ಬಂದವರಿಗೆ ಪ್ರಸಾದ ವಿತರಣೆ. ಅದೇ ಪ್ರಕಾರ ಹದಿನಾರು ತಾರೀಕಿಗೆ ಶ್ರೀಕೃಷ್ಣ ಜನ್ಮೋತ್ಸವ ಕಾರ್ಯಕ್ರಮ, ಬೆಳಿಗ್ಗೆ ಐದು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ. ಆ, ಸ ಆ, ಕಡೆಗೆ ಸಂಜೆಗೆ ಐದು ಗಂಟೆಗೆ ಕೀರ್ತನ, ಐದುವರೆಗೆ ಅಭಿಷೇಕ, ಆಮೇಲೆ ಸ ನಾಟ್ಯಲೀಲಾ, ಸಾಂಸ್ಕೃತಿಕ ಕಾರ್ಯಕ್ರಮ, ಆ, ಆಮೇಲೆ ಎಲ್ಲ ಮಹಾಆರತಿ ಮತ್ತು ಮಹಾಪ್ರಸಾದ ವಿತರಣೆಯನ್ನು ನಡೀತಾ ಇರ್ತದೆ ರಾತ್ರಿ ಮಧ್ಯರಾತ್ರಿ ಹನ್ನೆರಡುವರೆ ಮಟ್ಟ. ಮತ್ತು ಹದಿನೇಳನೇ ತಾರೀಕಿಗೆ ನಮ್ಮ ಸಂಸ್ಥಾಪಕ ಆಚಾರ್ಯ ಶ್ರೀಲ ಪ್ರಭುಪಾದ ಇವ್ರದ್ದು ಜನ್ಮ ತಿಥಿ, ಆ, ಗುರು ವ್ಯಾಸ ಪೂಜಾ ಕಾರ್ಯಕ್ರಮ. ಆ ಕ ಆ ದಿನನೂ ಕಾರ್ಯಕ್ರಮ ಮಧ್ಯಾಹ್ನ ಹತ್ತುವರೆಯಿಂದ ಪ್ರಾರಂಭ ಆಗಿ ಮಧ್ಯಾಹ್ನ ಎರಡು ಗಂಟೆ ಮಟ್ಟ ಕಾರ್ಯಕ್ರಮ ನಡೀತಾ ಇದೆ. ಆ ದಿನನೂ ಎಲ್ಲವರಿಗೆ ಆ, ಮಹಾಪ್ರಸಾದ ವಿತರಣೆ ಇದೆ. ನಾವು ಎಲ್ಲವರಿಗೆ ನಿವೇ ನಿವೇದನೆ ಮಾಡ್ತಾ ಇದ್ದೇವೆ, ಅವರು ಈ ಎಲ್ಲ ಐದು ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ, ಆ, ಈ ಕಾರ್ಯಕ್ರಮದ ಪೂರ ಲಾಭ ತಗೊಳ್ಬೇಕು. ಕಾರ್ಯಕ್ರಮ ಮ- ಮುಂಚೆನೂ ಅನೇಕ school inter school singing competition, group drama, painting, flute ಮತ್ತು ಪಾಟ್ ಎಲ್ಲ ಅದರ ಮೇಲೆ ಡಿಸೈನ್, ಈ ಪ್ರಕಾರ ಅನೇಕ ಕಾರ್ಯಕ್ರಮವನ್ನು ಇತ್ತು. ಅನೇಕ ಸ್ಕೂಲ್ದಿಂದ ಎಲ್ಲ ಕ್ವಿಜ್ ಕಾಂಪಿಟೇಷನ್ ಎಲ್ಲ ಸ್ಟೂಡೆಂಟ್ಸ್ ಭಾಗವಹಿಸಿದರು. ಆ, ಇವೆಲ್ಲ ಕಾರ್ಯಕ್ರಮ ನಡೀತಾ ಇದೆ. ಈಗೂ ಆ ಇದು ಮ್, ಅಲ್ಲಿ ಪು- ಅನೇಕ ಪ್ರಕಾರ ವೈದಿಕ ಗ್ರಂಥ ವಿತರಣೆ ಆಗ್- ಆ, ಮಾಡ್ತಾ ಇದ್ದೇವೆ ಈ ಎಲ್ಲ ಕಾರ್ಯಕ್ರಮದಲ್ಲಿ. ಮತ್ತು ಎಲ್ಲ ಬ- ಬಂದವರಿಗೆ ಆ, ಭಗವಂತ ಮಹಾಪ್ರಸಾದನ ವಿತರಣೆ ಆಗ್ತಾ ಇದೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾವು ನಿವೇದನೆ ಮಾಡ್ತಾ ಇದ್ದೇವೆ. ಐದು ದಿನ ಕಾರ್ಯಕ್ರಮದಲ್ಲಿ ವಿಶೇಷ ಕೃಷ್ಣ ಕಥಾ ಕೊಡಲಿಕ್ಕೆ ಹಸ್ತಿನಾಪುರಿಂದ ಆ, ವಿಷ್ಣು ವಿಷ್ಣು ನಾರಾಯಣ ಪ್ರಭುಜಿ ಅಂದು ಅವರು ಬಂದಿದ್ದಾರೆ. ಅವರು ಕೃಷ್ಣ ಕಥಾ ಆ, ಕೊಡ್ತಾ ಇದ್ದಾರೆ.
ಸಹಾಯಕ ವ್ಯವಸ್ಥಾಪಕ ದಾಮೋದರ ಲೀಲಾ ದಾಸ್ ಇದ್ದರು. Canara Plus News, Karwar.